ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹಸನಾಪುರ ಕ್ಯಾಂಪ್ ಕೃಷ್ಣ ಭಾಗ್ಯಜಲ ನಿಗಮ ಕಾರ್ಯಪಾಲಕ ಅಭಿಯಂತರ ಕಚೇರಿಯ ಮುಂದೆ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ವೃತ್ತದಿಂದ ರಸ್ತೆ ತಡೆದು ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹಸನಾಪುರ ಕ್ಯಾಂಪ್ ಕೃಷ್ಣ ಭಾಗ್ಯಜಲ ನಿಗಮ ಮೂಲಕ ಅಭಿಯಂತರ ಕಚೇರಿ ಮುಂದೆ ಇಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಕೃಷ್ಣ ಕಾಡ ಪ್ರಾಧಿಕಾರ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಕಾರ್ಯನಿರ್ವಾಹಕ ಅಭಿಯಂತರಕರು ಕಚೇರಿಯನ್ನ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹೋರ್ತಿ ಗ್ರಾಮಕ್ಕೆ ಸ್ಥಳಾಂತರಿಸುವುದನ್ನು ಖಂಡಿಸಿ, ಕಚೇರಿ ಈ ನಮ್ಮ ಸುರಪುರ ತಾಲೂಕಿನಲ್ಲಿ ಇರುವುದರಿಂದ ಸುತ್ತಮುತ್ತಲಿನ ಗ್ರಾಮದ ಹಳ್ಳಿಗಳಿಗೆ ಅನುಕೂಲವಾಗಿದೆ. ನಾವು ಕಳೆದ 8-10 ತಿಂಗಳುಗಳಿಂದ ಪ್ರತಿಭಟನೆಯನ್ನ ಮಾಡ್ತಾ ಬಂದ್ರು ಕೂಡ ನೀವು ಕಿವಿ ಕೊಡ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಇವತ್ತು ಇದು ಕೊನೆಯ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೇವೆ. ಒಂದು ವೇಳೆ ಈ ನಮ್ಮ ಪ್ರತಿಭಟನೆ ನಿರ್ಲಕ್ಷ್ಯ ಮಾಡಿದ್ದೇ ಆದಲ್ಲಿ ಹೋರಾಟವನ್ನ ಹಮ್ಮಿಕೊಳ್ಳಲಾಗುತ್ತದೆ ಅಂತ ರೈತ ಮುಖಂಡರು, ಅಧ್ಯಕ್ಷರು ಆಗಿರುವಂತಹ ಉಪಾಧ್ಯಕ್ಷ, ಕಾರ್ಯದರ್ಶಿಗಳು ಮಾತನಾಡಿದ್ರು. ಅಧಿಕಾರಿಯೊಬ್ಬರು ಮನವಿ ಪತ್ರವನ್ನ ಸ್ವೀಕರಿಸಲು ಹಿಂಜರಿಯುವುದನ್ನ ಕಂಡು ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಎಂಬ ಮಾತುಗಳು ಅಧಿಕಾರಿಗಳು ಒಬ್ಬರು ಆಡಿದರಿಂದ ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರಾದ ವೆಂಕಟೇಶ್ ಬೇಟೆಗಾರರು ಅಧಿಕಾರಿಯವರಿಗೆ ಚಳಿ ಬೀಳಿಸುವ ಮೂಲಕ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಈ ಪ್ರತಿಭಟನೆಯ ವೇಳೆಯಲ್ಲಿ ಡಿಎಸ್ಎಸ್ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯಪಾಲಕರು, ಸಂಘದ ಮುಖಂಡರು ಭಾಗಿಯಾಗಿದ್ರು.
ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ.
ಯಾಕಂದ್ರೆ ಇದು ನಮ್ಮ ಸಂಕಷ್ಟದ ಸಮಯ ಅದ, ನಮಗೂ ಗೊತ್ತಿದೆ. ಕಾನೂನು ರೀತಿಯಲ್ಲಿ ಕೋರ್ಟ್ ಆದೇಶ ರಸ್ತೆ ತಡೆಯನ್ನು ಮಾಡಿ ಸಾರ್ವಜನಿಕರಿಗೆ ತೊಂದರೆ ಮಾಡಬಾರ್ದು ಅನ್ನೋದು ನಮಗೂ ಗೊತ್ತಿದೆ. ನಾವು ರಿಕ್ವೆಸ್ಟ್ ಮಾಡಕತ್ತೀವಿ ಅಷ್ಟೇ. ಯಾಕಂದ್ರೆ ಇದನ್ನ ಒಂದು ನಾವು ಅಲ್ಲಿ ಹೋಗಿ ಕೊಡೋದ್ರಿಂದ ಅದಕ್ಕೆ ಇದು ಬರಲ್ಲ, ಸ್ವಲ್ಪ ಎಫೆಕ್ಟ್ ಆಗ್ಲಿ, ಸ್ವಲ್ಪ ಪ್ರೆಸ್ ಆಗ್ಲಿ, ಎಲ್ಲರಿಗೂ ಸ್ವಲ್ಪ ಇದಾಗ್ಲಿ ಅನ್ನೋದಕ್ಕಾಗಿ ನಾವು ಮಾಡ್ತೀವಿ ಹೊರತಾಗಿ ನಾವೇನು ಚಂದಕ್ಕೆ ಮಾಡಕತ್ತಿಲ್ಲ. ಸ್ವಲ್ಪ ನಮ್ಗೆ ರಿಕ್ವೆಸ್ಟ್ ಮಾಡಕತ್ತೀವಿ. ರಿಕ್ವೆಸ್ಟ್ ನಾವೇನ್ ಮಾಡಕಂತ ಏನ್ ನಿಮ್ಮಲ್ಲಿ ಪರ್ಮಿಷನ್ ತಗೊಂಡಿಲ್ಲ. ಅದಕ್ಕೆ ನಮ್ಮ ಹುಣಸಗಿ ತಾಲೂಕಿನ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸಾಧುಗಳನ್ನವ್ರು ಯಾರು ಮಾತಾಡ್ಬೇಕು? ಯಾಕಂದ್ರೆ ರಸ್ತೆ ತಡೆ ಮಾಡೋದ್ರಿಂದ ನಮ್ದೇ, ನಮ್ಮ ರೋಡು, ನಮ್ಮ ಗಾಡಿ, ನಮ್ದೇ, ನಮ್ದು, ನಮ್ಮ ಸಾರ್ವಜನಿಕ ಆಸ್ತಿಗೆ ನಾವು ಆಸ್ತಿಗೆ ಯಾವತ್ತೂ ಹಾನಿ ಮಾಡಬಾರ್ದು. ಅದಕ್ಕೆ ಒಂದ್ ಸ್ವಲ್ಪ ಯಾರು ಮಾತಾಡ್ಬೇಕು.
ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಮಾನ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರುಗಳು ಮತ್ತು ದಲಿತ
ಯಾರು ಕೇರ್ ಮಾಡ್ಲಿಲ್ಲ. ಯಾಕಂತ ತಿಳ್ಕ ನಮ್ಮ ಅಪ್ಪನ ಗಂಟು ಹೋಗುತ್ತಂತ ಜನರು ಅಂತಾರ. ನಮಗೇನದ ವಾಪಸ್ ಹೋದ್ರೆ ನಾವು ಸವಾಲ್ ಹಾಕೊಂಡ್ ಇದ್ರು ಸತ್ತಂಗಂತ ನಾವು ಅಂತೀವಿ. ನಾವು ಸತ್ತಂಗೆ ಅಂದ್ರೆ ನಮಗೆ ಬೆಲೆನೇ ಇಲ್ಲ ಅಂತ ಅರ್ಥ. ಯಾಕೆ ಅರ್ಥ? ಅಧಿಕಾರಿಗಳು ಬರೇಗ ಹೇಳ್ಬೇಕು, ಇಲ್ಲಿ ಜನರು ಬಿಡಕ್ಕಿಲ್ಲ, ರೈತ ಸಂಘದವ್ರು ಅದಾರ, ರೈತರು ಅದಾರ. ಬರೇ ರೈತ ಸಂಘದವ್ರಿಗೆ ಅಷ್ಟೇ ಬೇಕಾಗಿಲ್ಲ, ಎಲ್ಲಾ ಟೋಟಲ್ ಯುವಕರಿಗೂ ರೈತರಿಗೂ ಎಲ್ಲರಿಗೂ ಬೇಕು. ಒಂದು ಕಾಡ ಕಾಲುವೆ ಆಫೀಸಿಂದ ಕಾಲ್ಗೆ ತರಕ್ ಹೋಗ್ಬೇಕಾದ್ರೆ ಇಂಡಿಗೆ ಹೋಗ್ಬೇಕು. ನೀವಿಲ್ಲೇ ಸುರ್ಪುರ್ಕ ಬಂದು ತಗೊಂಡು ಹೋಗ್ಬೇಕಾದ್ರೆ ಒಬ್ರು ಕೇರ್ ಮಾಡಕ್ ತಯಾರಿಲ್ಲ. ಯಾಕಂದ್ರೆ ಕೂತಿರೋ ಮಾಡ್ತಾ ಬಂದಂತ ಮಾತು ಎಲ್ಲರಿಗೂ ಅನಿಸ್ತದ. ನಮ್ಮ ಆಫೀಸರ್ ಸಾಹೇಬರು ಸ್ವಲ್ಪ ಕಿವಿಗೊಡ್ರಿ ಪೊಲೀಸ್ ಆಫೀಸರ್ ಸಾಹೇಬ್ರೆ. ಯಾಕಂತ ತಿಳ್ಕ ನಿಂತು ಒಂದ್ 5 ನಿಮಿಷ ನಿಂದ್ರಿ. ನೀವು ರೈತ್ರೆ, ಜೈ ಜವಾನ್ ಜೈ ಕಿಸಾನ್. ನಾವು ಜವಾನ್ರು, ನೀವು ಕಿಸಾನ್ರು. ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ನಾವು ಘೋಷಣೆ ಕೊಡ್ತೀವಿ ಪ್ರತಿ ಒಂದ್ ಸಲನು. ಅಂದ್ರೆ ನೀವಿಲ್ಲ ನಾವಿಲ್ಲ, ನಾವಿಲ್ಲ ನೀವಿಲ್ಲ. ಹೊಸ ರಿಪೋರ್ಟರ್ ಅನ್ನೋರು ಸುದ್ದಿ ಮಾಡಿದ್ರೆ ಮಾತ್ರ ಸುದ್ದಿ ಆಗುತ್ತಾ, ಇಲ್ಲ ನಾವು ಸತ್ತರಂತರ ಮಾಡ್ರಿ, ಇಲ್ಲ ಬದುಕ್ಯಾರಂತರ ಮಾಡ್ರಿ, ಯಾವಾದ್ರಾಗ ಆಡ್ರಾಗ ಒಂದ್ ಮಾಡಿಬಿಡ್ರಿ. ಯಾಕಂದ್ರೆ ಈ ಅಧಿಕಾರಿಗಳಿಗೆ ಏನ್ ಸರ ಉಗುಳು, ನಮಗ್ ಉಗುಳೇ ಇಲ್ಲ, ನಮಗ್ ಉಗುಳೇ ಇಲ್ಲ ಅಂತ ಈ ಅಧಿಕಾರಿಗಳು ಭ್ರಷ್ಟರ. ಆ ಸಲ ಬಿಜೆಪಿ ಸರ್ಕಾರ ಇದ್ದಾಗಲೂ ಇಷ್ಟ ಬೈಕೊಂಡ್ವಿ, ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಇಷ್ಟ ಬೈಕಂತೀವಿ. ಇಷ್ಟು ವೈದ್ಯ ನಮಗೆ ಬಂದ್ ಮಾಡ್ರಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ
ಸಮಸ್ಯೆಯನ್ನ ಈ ಒಂದು ಇಲಾಖೆ ಬಂದು ಪರಿಹರಿಸಿಕೊಂಡು ಹೊಲಗಳಲ್ಲೂ ಕೂಡ ಚಕ್ರಿ ಮಾಡಿರೋದು ಉದಾಹರಣೆಗಳು ಬಹಳಷ್ಟಿದೆ. ಅದೇ ರೀತಿಯಾಗಿ ಈ ಒಂದು ಇಲಾಖೆ ಅಂದ್ರೆ ಬೇರೆ ಕಡೆ ಸ್ಥಳಾಂತರ ಆದ್ರೆ ಈ ಒಂದು 8 ತಾಲೂಕಿನ ರೈತರು ಸಂಪೂರ್ಣವಾಗಿ ಮೊದಲೇ ಹಿಂದುಳಿದಂತಹ ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಮತ್ತೆ ಸೌಲಭ್ಯ ವಂಚಿತರಾಗ್ತೀವಿ ನಾವು. ಈ ಇರುವಂತಹ ವ್ಯವಸ್ಥೆನೇ ಸರಿಯಾಗಿಲ್ಲ, ಸರಿಯಾದ ರೀತಿಯಲ್ಲಿ ರೈತರು ಕೂಡ ನೀರು ಬರ್ತಿಲ್ಲ. ಈ ಒಂದು ಭ್ರಷ್ಟ ವ್ಯವಸ್ಥೆ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಇಲ್ಲಿಗೆ ನಿಲ್ಲಿಸಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ತಮ್ಮ ಒಂದು ಹೊಲಗಳನ್ನ ಯಾಕೆ ಕಣ್ಮುಚ್ಚಿ ಕಳ್ತಾರೆ ಅಂತ ಅನ್ನೋದು ಅನುಮಾನಾಸ್ಪದ ಬರ್ತದೆ. ಅಥವಾ ಏನಾದ್ರೂ ನಿಮ್ಮ ತನವನ್ನು ದುಡ್ಡಿಗೆ ಏನಾದ್ರು ಮಾಡಿಕೊಂಡಿದ್ದಾರೆ ಅಂತ. ಯಾಕಂದ್ರೆ ಇಲ್ಲಿರುವಂತಹ ಹಲವಾರು ಸಮಸ್ಯೆಗಳು, ರೈತರ ಸಮಸ್ಯೆಗಳು ನಿಮ್ಮ ಗಮನಕ್ಕಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡದೆ ಈ ಒಂದು ಇಲಾಖೆಯನ್ನು ಬೇರೆ ಕಡೆ ಬೇರೆ ಜಿಲ್ಲೆಗೆ ಸ್ಥಳಾಂತರ ಮಾಡುತ್ತಿರುವುದು ಕೂಡ ಒಂದು ನಾಚಿಕೆಗೆಟ್ಟ ಸಂಗತಿ. ದಯವಿಟ್ಟು ಎಲ್ಲ ಅಧಿಕಾರಿಗಳಲ್ಲಿ ಕೇಳಿಕೊಳ್ಳೋದಿಷ್ಟೇ.
ಇದ್ರ ಬಗ್ಗೆ ಏನಪ್ಪ ಅಂತಂದ್ರ ಎಲ್ಲ ಕಡೆ ಕೂಡ ಈ ರೈತ ಮುಖಂಡರಾಗಿರ್ಬೋದು, ನಮ್ಮ ಸಂಘಟನೆ ಮುಖಂಡರಾಗಿರ್ಬೋದು, ಎಲ್ಲರೂ ಕೂಡ ಏನಪ್ಪ ಅಂತಂದ್ರ ಹಳ್ಳಿಯಲ್ಲಿರ್ತಕ್ಕಂಥ ರೈತರಿಗೆ ಮನವರಿಕೆ ಮಾಡುವುದರ ಮುಖಾಂತರ ಈ ರೀತಿ ಶಾಂತಿ ಹೋರಾಟ ಮಾಡಿದ್ರೆ ನಮ್ಗೆ ನ್ಯಾಯ ಸಿಗಲ್ಲ. ದಯವಿಟ್ಟು ಎಲ್ಲ ಅರ್ಥ ಮಾಡ್ಕೋಬೇಕು. ಶಾಂತಿ ರೀತಿ ಹೋರಾಟ ಮಾಡಿ ಸಿಗಲ್ಲ. ಇದು ಏನಪ್ಪ ಅಂತಂದ್ರೆ ಇವಾಗ ನಾನು 10 ನಿಮಿಷ ನಾಲ್ವಡಿ ರಾಜ ವೆಂಕಟರಮಣ ನಾಯಕರ ವೃತ್ತದ ಮುಂದೆ ಒಂದು 10 ನಿಮಿಷ ರಸ್ತೆ ರೋಕ್ ಮಾಡಿದ್ವಿ, ಅದಕ್ಕೊಂದು ಚಾನಲ್ ಬೇರೆ ಬಂತು. ಈ ರೀತಿ ಹೋರಾಟ ಮಾಡ್ಬೇಕು ನಾವು. ಇಲ್ಲಿ ಶಾಂತಿ ರೀತಿಯಿಂದ ಕೂತ್ರೆ ನಮ್ಗೆ ಯಾರು ಕೇಳಲ್ಲ. ನಾವು ಟೈಮ್ ಬಂದಾಗ ಬಡಿಗೆ ತಗೋಬೇಕು, ಅಂದ್ರೆ ಯಾವತ್ತು ನಮ್ ಕೆಲಸ ಮಾಡ್ತಾವ. ನಾವು ಜನಪ್ರತಿನಿಧಿಗಳು ಯಾರು ಕಳ್ತೀವಲ್ಲ, ಅವ್ರ ಅದರಿಂದ ಲಾಭ ತಗೋತಕ್ಕಂಥ ಅವ್ರ, ನಾವ ಲಾಭ ತಗೋಬೇಕಂತ ಅವರು. ಅದಕ್ಕೆ ನಾನು ಆಗ್ಲೇ ಕೂಡ ಹೇಳಿದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶರಣಬಸಪ್ಪ ಬಸನಗೌಡ ಕೂಡ ನಾವು ಇಲ್ಲಿ ಭೇಟಿ ಆಗಿರ್ಬೇಕು ಸಂಬಂಧಪಟ್ಟ. ಯಾಕಂತ ಹೇಳಿದ್ರೆ ನಾವು ಅಲ್ಲಿಯೂ ಕೂಡ ಅವರಿಗೂ ಕೂಡ ಎಲ್ಲಿ ಯಾವ ಕಾರ್ಯಕ್ರಮ ಮಾಡ್ತಾರೆ ಆ ಕಾರ್ಯಕ್ರಮ ಗೆಳೆಯರ ಮುಖಾಂತರ ಅವರಿಗೂ ಕೂಡ ಮನವಿ ಪತ್ರ ಕೊಟ್ಟು ಈ ಕೆಲಸ ನಾವು ಇಲ್ಲಿ ಒಂದೆರಡು ಮೂಲೆ ಕೂತು ಇದು ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ನ್ಯಾಯ ಸಿಗಲ್ಲ. ಆಯ್ತು, ಸನ್ಮಾನ್ಯ ರಾಜ ವೆಂಕಟಪ್ಪ ನಾಯಕರಿಗೂ ಕೂಡ ಭೇಟಿ ಆಗೋಣ. ನಾವು ಭೇಟಿ ಸರ್, ಏನ್ ಸರ್ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಒಳ್ಳೆ ಡಿವಿಷನ್ ಆಫೀಸು ಇದು ಬೇರೆ ಕಳಿಸಿದ್ರೆ ನಮ್ಮ ತಾಲೂಕಿನ ಮರ್ಯಾದೆ ಏನು, ಮಾನ ಏನು ಅನ್ನೋದ್ರ ಬಗ್ಗೆ ಅವರಿಗೂ ಕೂಡ ಗಮನವರಿಕೆ ಮಾಡೋಣ. ಮತ್ತೇನಪ್ಪ ಅಂತಂದ್ರ ಸಂಬಂಧಪಟ್ಟ ಯಾದಗಿರಿ ಮಂತ್ರಿಗಳು ಕೂಡ ಶಾಸಕರಿಗೆ ಕೂಡ ಭೇಟಿಯಾಗೋಣ. ಅವತ್ತು ಸಂಬಂಧಪಟ್ಟ ಏನಪ್ಪ ಅಂತಂದ್ರೆ ದೇವದುರ್ಗ ತಾಲೂಕಿನ ಶಾಸಕರು ಕೂಡ ಧ್ವನಿ ಎತ್ತಬೇಕು. ಪ್ರತಿಯೊಬ್ಬರು ಧ್ವನಿ ಎತ್ತಿದಾಗ ಮಾತ್ರ ನಾವು ಇಲ್ಲಿ ಏನಾದ್ರು ಅಂತಂದ್ರೆ ಹೋರಾಟದಲ್ಲಿ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಪ್ಪ ಅಂತಂದ್ರೆ ನಾವು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಒದರಿದ್ರೆ ಬರೆದ್ರೆ ನಮ್ಗೆ ಯಾರು ಕೇಳಲ್ಲ. ಇವತ್ತು ನಾವು ಇಷ್ಟೆಲ್ಲ ಜನ ಬಂದು ಕೂತಿದ್ವಿ, 108 ಕೆಲಸ ಕಾರ್ಯಗಳನ್ನು ಬಿಟ್ಟು ಬಂದಿದ್ದೀವಿ. ಇವತ್ತು ಬರೋದ್ರ ಮುಖಾಂತರ ಏನು ಒಬ್ಬೊಬ್ಬರು ಏನೋ ಇಬ್ಬರು ಬಂದಿದ್ರೆ ಹಳ್ಳಿಯಿಂದ ಮುಂದಿನ ಹೋರಾಟ ಏನಪ್ಪ ಅಂತಂದ್ರೆ ದೇವೇಂದ್ರ ಆಗಿರ್ಬೋದು, ಹನುಮಂತಣ್ಣ ಆಗಿರ್ಬೋದು, ಮಲ್ಲೆ ಕಂಪಿಗೆ ಸರ್ ಆಗಿರ್ಬೋದು, ಇದು ಉಗ್ರ ಸ್ವರೂಪ ಹೋಗುವಂತ ಹೋರಾಟಗಳು ಮಾಡೋಣ ನಾವು. ಈ ರೀತಿ ಶಾಂತಿ ರೀತಿಯಲ್ಲಿ ಮಾಡಿದ್ರೆ ನಮ್ಗೆ ನ್ಯಾಯ ಸಿಗಲ್ಲ. ಅದಕ್ಕೆ ನಮಗೂ ಕೂಡ ನಾವು ದಲಿತ ಸಂಘ ಸಮಿತಿ ಕೂಡ ನಮ್ಗೆ ಬೆಂಬಲವಾಗಿ ಇರ್ತದೆ. ಆ ಟೈಮ್ನಲ್ಲಿ ಕೂಡ ನಾವು ಕೂಡ ಒಂದೆರಡು ಕಸೆ ಮುಗಿಸ್ಕೊಂಡು ಬರ್ತೀವಿ. ಅದಕ್ಕೆ ಏನಪ್ಪ ಅಂತಂದ್ರೆ ಈ ರೀತಿ ಶಾಂತಿ ರೀತಿ ಹೋರಾಟ ಮಾಡಿದ್ರೆ ನಮ್ಗೆ ನ್ಯಾಯ ಸಿಗಲ್ಲ. ದಯವಿಟ್ಟು ಎಲ್ಲ ಅರ್ಥ ಮಾಡ್ಕೊಳ್ಬೇಕಂತ ಹೇಳಿ ನಾವು ಈ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಹತ್ರ ತಾಯಿ ಮಗಳಿಗೆ ಮಕ್ಕಳಿಗೆ ಹಾಲು ಕೊಡ್ತಾರೆ, ನಾವು ಹತ್ರ ಯಾರು ಕೊಡಲ್ಲ. ಅದಕ್ಕೆ ನಾವು ಅಳಂತ ಪರಿಸ್ಥಿತಿ ಬಂದ್ರೆ ಅತ್ತೆ ಮೇಡಮ್ ಅಳ ಯಾಕೆ ಈಗ ನಾವು ಆಫೀಸ್ ಅಂದ್ರೆ ಎಷ್ಟು ಬರ್ತದೆ ನಮ್ಗೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ಈ ಪ್ರತಿಭಟನೆ ಉದ್ದೇಶ.
ಮಾಡು ಅಥವಾ ಮಾಡಿ. ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಈ ಮನೆ ತೋಳಕ್ಕೆ ಯಾರು ಬರ್ತಾರೆ ದಯವಿಟ್ಟು ನಮ್ಮ ಎರಡು ಮಾತು ಕೇಳಬೇಕು, ನಮ್ ಕಷ್ಟ ಕೇಳಬೇಕು. ಇಲ್ಲ ಮತ್ತೆ ನಾವು ರೋಡ್ ಬರ್ತೀವಿ, ರೋಡ್ ಬಂದ್ ಮಾಡಿ ಬಂದ್ವಿ, ಮತ್ತೆ ಗಿನ್ನ ಬರ್ತೀವಿ, ನಮ್ಗೆ ಏನ್ ಮಾಡ್ತೀರಿ ಮಾಡ್ರಿ ನೀವು. ಈ ಹೋರಾಟ ಯಾವಾಗಿಂದ ಪ್ರಾರಂಭ ಆಗಿತ್ತು ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಎಷ್ಟು ಸಂಘಟನೆಗಳು ಹೋರಾಟ ಮಾಡಿದ್ರು ಅಂತ ನಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಇದು ಕೇವಲ ಪತ್ರಿಕೆ, ಟಿವಿ ಮಾಧ್ಯಮದ ಮುಖಾಂತರ ಹೋದ್ರೆ ಮುಗಿಲಾರ್ದು. ಈಗಾಗಲೇ ಮೊನ್ನೆ ಶಾಸಕರಿಗೆ ಗೊತ್ತು, ಶಾಸಕರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಅವರು ಕೂಡ ಪತ್ರ ವ್ಯವಹಾರ ಮಾಡಿದ್ದಾರೆ. ಮಾನ್ಯ ಸಚಿವರು ಕೂಡ ಅವರಿಗೂ ಕೂಡ ಗೊತ್ತಿದೆ, ಅವರು ಕೂಡ ಪತ್ರ ವ್ಯವಹಾರ ಮಾಡಿದ್ದಾರೆ. ಆದ್ರೂ ಕೂಡ ಈ ಇಲಾಖೆ ಹೋಗ್ತಿದೆ. ಇದರ ಕಾರಣ ಕೈ ಎಷ್ಟು ಕೆಲಸ ಮಾಡ್ತೇವೆ, ಇದರಲ್ಲಿ ಎಷ್ಟು ಚಿನ್ನ ರನ್ನ ಇದೆ ಅದು ಗೊತ್ತಾಗಬೇಕಲ್ಲ. ಇಲ್ಲಿ ಯಾರು ಆಟ ಆಡ್ತಾರೆ, ಯಾವ ಮುಖಗಳಿದೆ ಗೊತ್ತಾಗ್ಬೇಕಲ್ಲ. ಈ ನಮ್ಮ ರೈತರ ಕಷ್ಟ ಗೊತ್ತಾಗ್ಬೇಕಲ್ಲ. ಈಗ ಯಾರು ಹೇಳಿದ್ರೆ ನಮ್ಮ ಸೋದರ ಅನೇಕ ನಾವು ಆ ಗುತ್ತೇದಾರರು ಅವ್ರ ಹೊಟ್ಟೆ ಅನ್ನನೇ ಮಾಡಲ್ಲ, ಇಲ್ಲಿ ಯಾರಾದ್ರೂ ಬೇಕಾದ್ ಮಾಡ್ಕೊಳ್ತಾರೆ ಗುತ್ತೇದಾರರು. ಇದು ಸಾಕಷ್ಟು ಕೆಲಸ ಕಾರ್ಯಗಳು ಮಾಡ್ತಾರ. ಈ ಇಲಾಖೆ ಉಳಿಬೇಕಾದ್ರೆ ಅವರು ಬೇಕಲ್ಲ ಅವರೆಲ್ಲ. ಮಾನ್ಯ ಆಡಳಿತ ಅಧಿಕಾರಿಗಳು ಕೃಷ್ಣಕಾಳ ದೇವರೇ ಇಲ್ಲೇ ಅವ್ರು ಏನು ಮಾಡಲ್ರಿ ಈ ಜಗತ್ತಿನಲ್ಲಿ.
ಸರ್, ಎಲ್ಲಾರು ನೀವು ಆಫೀಸರ್ ಇಲ್ಲ ಬರತ್ರಲ್ಲ, ಬರತ್ರ ಅಂತ ಹೇಳಿದ್ರೆ ಆಡಳಿತ ಅಧಿಕಾರಿಗಳು
ಏನ್ ಎಷ್ಟೊತ್ತಾದ್ರೂ ಕುಂದ್ರದಕ್ಕ ಅವ್ರು ನಾವು ಆಮೇಲೆ ಬರ್ತೀವಿ ಅಂತಾರ ಅವ್ರ ಅಪ್ಪನ ಮೇಲೆ ತಿಂತಾರಂತ ಪಗಾರ.
1:30 ಆಯ್ತು ಮಧ್ಯಾಹ್ನ.
ಸರ್, ದಯವಿಟ್ಟು ನಮ್ಮ ರೈತರ ಕಷ್ಟ ಅರ್ಥ ಮಾಡ್ಕೇರಿ, ನಮ್ಮ ನೋವು ಅರ್ಥ ಮಾಡ್ಕೇರಿ. ಇದು ಮೊದಲನೇ ಹೋರಾಟ ಅಲ್ಲ, ಕೊನೆಯ ಹೋರಾಟ.
ಏನ್ ತಮ್ಮ ಮನೆ
ಮಾಡು ಅಥವಾ ಮಡಿ, ಮಾಡು ಅಥವಾ ಮಡಿ ಅನ್ನೋ ಹೋರಾಟದಲ್ಲಿ ನಿಮ್ಮ ಪಾತ್ರ ಏನಿದೆ ನಮ್ಗೆ ತಿಳಿಸ್ಬೇಕು. ನಿಮ್ ಕಡೆ ಆಗುತ್ತೋ ಆಗಲ್ಲ. ಇಲ್ಲಿ ಕೆಲವೇ ಜನ ಕುಂತಾರೆ, ಇವ್ರು ಏನ್ ಮಾಡ್ತಾರೆ ನೀವು ತಿಳ್ಕೊಂಡಿರ್ಬೋದು. ನಮ್ಮ ಸ್ವರೂಪ, ನಮ್ಮ ಇನ್ನೊಂದು ಮುಖ ನೋಡಿದ್ರೆ ಕಥೆನೇ ಬೇರೆ ಆಗ್ತದೆ. ಮುಂಜಾನೆ 9-10 ಗಂಟೆಗೆ ಪ್ರತಿಭಟನೆ ಚಾಲು ಆಗ್ಯದ. ನೀವು ಯಾರಂತ ಕೇಳ್ತಾರೆ ದಿಕ್ಕಿಲ್ಲ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮಲ್ಲಿ ಹೋರಾಟದ ಛಲ ಇಲ್ಲ ಅಂತ ತಿಳ್ಕೊಂಡಿದ್ರೆ ನೀವು. ಶಾಂತಿಯಿಂದ ಮಾಡೋದಕ್ಕೆ ಅದಕ್ಕೂ ಒಂದು ಇತಿಮಿತಿ ಇರ್ತದ. ಇದು ಎಷ್ಟನೇ ಹೋರಾಟ, ಎಷ್ಟು ಸಲ ಮನೆಗೆ ಕೊಟ್ಟಿದ್ದೇವೆ, ಒಂದ್ ಸ್ವಲ್ಪ ಆದ್ರೂ ಬೇಕಾದ.
ದಯವಿಟ್ಟು ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ವತಿಯಿಂದ ಮತ್ತು ಸಾಮೂಹಿಕ ಸಂಘಟನೆ ವತಿಯಿಂದ ಇಲ್ಲಿ ಈ ಒಂದು ಕಾಡ ಆಫೀಸ್ನಲ್ಲಿ ಈ ಒಂದು ತುಮಕೂರು ತಾಲೂಕಿನ ಕಾರ್ಯನಿರ್ವಾಹಕ ಅಭಿಯಂತರ ಹೊರಗಾವ ವಿಭಾಗ ಸಂಖ್ಯೆ 2 ಹಸ್ನಾಪುರ್ ಈ ಕಚೇರಿಯನ್ನು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹೊರತಿ ಗ್ರಾಮಕ್ಕೆ ಸ್ಥಳಾಂತರಿಸುವುದನ್ನು ರದ್ದುಪಡಿಸಿ ಈಗಿರುವ ಸ್ಥಳದಲ್ಲಿಯೇ ಕಚೇರಿಯನ್ನು ಮುಂದುವರಿಸುವ ಕುರಿತು ನಾವೆಲ್ಲರೂ ಅನೇಕ ಸಂಘಟನೆಗಳು ಸುಮಾರು 8 ತಿಂಗಳಿಂದ ಈ ಹೋರಾಟ ಪ್ರಾರಂಭವಾಗಿದೆ. 8 ತಿಂಗಳಿಂದ ಅನೇಕ ಸಂಘಟನೆಗಳು ರೈತ ಸಂಘದ ಮುಖಾಂತರ ನಾವೆಲ್ಲರೂ ಭಾಗವಹಿಸಿ ಎಲ್ಲಾ ಹಂತದ ಹೋರಾಟಗಳನ್ನು ಮುಗಿಸಿದ್ವಿ. ನಮ್ಗ ಅದೇನಂದ್ರೆ ಆನೆ ನೀರಿಗೆ ಕಣ್ಣೀರಿನಿಂದ ಕೈ ಮೂಗಿನ ತುಪ್ಪ ಇಲ್ಲ ಹೋಗಲ್ಲ ಮಾಡಲ್ಲ ಹಂಗ ಹಿಂಗ ಅಂತೇಳಿ.